ಕೊಡಿ ಕನ್ಯಾಲು ಕಡೆ ಕುಂದಾಪುರ ಅನ್ನುವಂಥ ಒಂದು ಮಾತು ತುಳುವಿನಲ್ಲಿ ಇದೆ. ಈ ಪಶ್ಚಿಮ ಘಟ್ಟದಲ್ಲಿ ಹರಿಯುವಂಥ ಸ್ವರ್ಣ ನದಿ, ಈ ಸ್ವರ್ಣ ನದಿ ಕನ್ಯಾಲು ಭಾಗದಿಂದ ಹರಿಯುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಕಾರ್ಕಳ ತಾಲೂಕಿನ ಈದು ಗ್ರಾಮದಲ್ಲಿರುವಂಥ ಕನ್ಯಾಲು ನಮ್ಮ ಪಶ್ಚಿಮ ಘಟ್ಟದ ಒಳಗಿನ ಇರುವಂಥ ಒಂದು ಭಾಗ. ಇಲ್ಲಿ ಬ್ರಹ್ಮ ದೇವಸ್ಥಾನ ಇರೋದು ಬಾ ತುಂಬ ಅಪರೂಪ. ಅಂದರೆ ಎಲ್ಲಿಯೂ ಇಲ್ ಇಲ್ಲದ ಬ್ರಹ್ಮ ದೇವಸ್ಥಾನ ಈ ಕನ್ಯಾಲು ಭಾಗದಲ್ಲಿ ಇದೆ. ಈ ಸ್ವರ್ಣ ನದಿಯ ದಡದಲ್ಲಿರುವಂಥ ಬ್ರಹ್ಮ ದೇವಸ್ಥಾನ, ಇದಕ್ಕೆ ಪ್ರತಿ ವರ್ಷ ಪುರೋಹಿತರು ಪೂಜೆ ಪುರಸ್ಕಾರ ಎಲ್ಲ ಮಾಡ್ತಾರೆ. ಇದಕ್ಕೆ ಬೇಕಾದಂಥ ಇಲ್ಲಿ ಇಲ್ಲಿಯ ಸ್ಥಳೀಯ ಮಲೆಕುಡಿಯ ಬಾಂಧವರು ಇದನ್ನು ಚೆನ್ನಾಗಿ ನೋಡಿಕೊಂಡು ಇದಕ್ಕೆ ಪೂಜೆ ಪುರಸ್ಕಾರಕ್ಕೆಲ್ಲ ಖರ್ಚು ಮಾಡ್ತಾ ಇದ್ದಾರೆ. ಇದನ್ನು ಸಂರಕ್ಷಣೆ ಮಾಡಿಕೊಂಡು ಬರುವಂಥವರು ಇಲ್ಲಿಯ ಕನ್ಯಾಲು ಭಾಗದ ಮಲೆಕುಡಿಯ ಬಾಂಧವರು. ನೋಡಿ, ವಿಡಿಯೋ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಇದು ಹಳೆಯ ಕಾಲದ ಒಂದು ಕಲ್ಲಿನ ರಚನೆ. ನೋಡಿ, ದೇವಸ್ಥಾನದ ಅಡಿಪಾಯದಂತೆ ಕಾಣ್ತಾ ಉಂಟು. ಇದು ಸ್ಥಳೀಯವಾಗಿ ಅಂದರೆ ಇದು ಇದರ ಪಕ್ಕದಲ್ಲಿರುವಂಥ ಶಿಲಾಕೃತಿಯ ರೂಪದಲ್ಲಿರುವಂಥ ಕಲ್ಲಿನ ರೂಪ ಹಾಗೂ ಇದರ ರೂಪ ಒಂದೇ. ಇದರ ಒಂದು ಅದೇ ರೀತಿಯ ಕಲ್ಲನ್ನು ಇಲ್ಲಿ ಉಪಯೋಗ ಉಪಯೋಗ ಮಾಡಿದ್ದಾರೆ, ನೋಡ್ಬೋದು. ಆದ್ದರಿಂದ ನಾವು ಇದನ್ನು ಇದರ ಕಾಲದ ಕಾಲಘಟ್ಟವನ್ನು ಸಾಧಾರಣ ಎಂಟುನೂರು ವರ್ಷ ಅಂತ ಹೇಳ್ಬೋದು. ಆಮೇಲೆ ಎಂಟುನೂರು ವರ್ಷಕ್ಕಿಂತ ಬಂದಂಥ ನಂತರ ಬಂದಂಥ ಯಾವುದೇ ಶಿಲ್ಪಕಲೆಗಳು ಅಥವಾ ದೇವಸ್ಥಾನಗಳು ದೂರದಿಂದ ತಂದು ದೇವಸ್ಥಾನದ ಕಟ್ ದೇವಸ್ಥಾನವನ್ನು ಕಟ್ಟಿದಂಥ ದಾಖಲೆ ಇರುವಂಥದ್ದು. ಆದ್ದರಿಂದ ಇದಕ್ಕೆ ಸಾಧಾರಣ ಎಂಟುನೂರು ವರ್ಷಗಳ ಇತಿಹಾಸ ಇರ್ಬೋದು ಅಂತ ನಾವು ಅಂದಾಜು ಮಾಡ್ಬೋದು. ಇಲ್ಲಿ ಹಳೆಯ ಕಾಲದ ಮಣ್ಣಿನ ರಚನೆ, ಮಣ್ಣಿನ ಕಲಸದ ರೀತಿಯ ವಾದಂಥ ರಚನೆಗಳನ್ನು ಕಾಣ್ಬೋದು. ಅದೇ ರೀತಿ ದೇವಸ್ಥಾನದ ಎದುರು ಪಂಜುರ್ಲಿ ದೈವ ಇದೆ. ನೋಡಿ, ಇದು ನದಿಯ ಪಕ್ಕದಲ್ಲಿರುವಂಥ ಈ ದೇವಸ್ಥಾನದ ಪಕ್ಕದಲ್ಲಿರುವಂಥ ಕಲಾಕೃತಿ. ಇದು ಸ್ವಾಭಾವಿಕವಾಗಿ ಆದಂಥ ಒಂದು ಕಲ್ಲಿನ ರಚನೆ. ಅದೇ ರೀತಿ ಸ್ಥಳೀಯ ಮಲೆಕುಡಿಯರು ಹೇಳುವಂತೆ ಇದಕ್ಕೆ ಬೇರೆ ಬೇರೆ ಕತೆಗಳಿವೆ, ಇದು ನ್ಯಾಚುರಲ್ ಅಲ್ಲ ಅಂತ ಅವರು ಹೇಳ್ತಾರೆ. ನೋಡಿ, ಇದು ವಿಶೇಷವಾದ ಕಲ್ಲಿನ ರಚನೆ. ಇಲ್ಲಿ ಕೆಲವು ಹತ್ತಿರದಿಂದ ನೋಡುವಾಗ ಕೆಲವು ವಿಶೇಷವಾದ ರೂಪ್ ರೂಪಗಳು ಇಲ್ಲಿ ಕಾಣ್ತದೆ. ನೋಡಿ, ಇಲ್ಲಿ ಇಲ್ಲಿ ಹೋಗ್ತಾ ಇರುವಾಗ ನಾವು ಕಂಡಂಥ ಅದ್ಭುತವಾದ ವಿಡಿಯೋವನ್ನು ನಿಮಗೆ ತೋರಿಸ್ತೇನೆ, ತೋರಿಸ್ತಾ ಇದ್ದೇನೆ. ನೋಡ್ಬೋದು ಇಲ್ಲಿ ನೋಡಿ, ಇಲ್ಲಿ ಒಂದು ಬದಿಯಲ್ಲಿ ಚಿಕ್ಕದಾದ ತೊರೆಯ ರೂಪದಲ್ಲಿ ಸ್ವರ್ಣ ನದಿ ಹರಿತಾ ಉಂಟು. ಇದು ತುಂಬ ಪವಿತ್ರವಾದ ಜಾಗ. ಇಲ್ಲಿ ಬರಬೇಕಾದ್ರೆ ತುಂಬ ಶುಚಿಭೂತರಾಗಿ ಬರುವಂಥದ್ದು ಉತ್ತಮ. ಯಾಕೆಂದರೆ ಇಲ್ಲಿ ಕನ್ಯಾಲು ಭಾಗದ ಜನರು ತುಂಬ ಭಾವನಾತ್ಮಕವಾದ ಒಂದು ಸಂಬಂಧ ಇಲ್ಲಿ ಇಟ್ಕೊಂಡಿದ್ದಾರೆ, ಭಯ ಭಕ್ತಿಯನ್ನು ಇಟ್ಕೊಂಡಿದ್ದಾರೆ. ಇಲ್ಲಿ ಅವರು ಇಲ್ಲಿಯ ಒಂದು ಹೆಸರು ಹೆಸರನ್ನು ಕೂಡ ಹೇಳೋದಿಲ್ಲ, ಅಷ್ಟು ಭಯ ಭಕ್ತಿ ಇದೆ ಇದಕ್ಕೆ, ಈ ಜಾಗದ ಮೇಲೆ. ಅದೇ ರೀತಿ ಇಲ್ಲಿ ವರ್ಷಕ್ಕೊಂದು ಸಾರಿ ಮಾತ್ರ ಇಲ್ಲಿ ಬ ಬರುವುದು, ಬೇರೆ ಎಲ್ಲ ಎಲ್ಲ ಸಮಯದಲ್ಲಿ ಇಲ್ಲಿ ಬರುವುದಿಲ್ಲ. ಅದೇ ರೀತಿ ಇಲ್ಲಿ ಪಂಜುರ್ಲಿ ದೈವ, ಪಂಜುರ್ಲಿ ದೈವಕ್ಕೆ ಎದುರು ದೇವಸ್ಥಾನದ ಎದುರು ಒಂದು ಕಟ್ಟೆಯಲ್ಲಿ ಇದನ್ನು ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ. ಇದರ ಇಲ್ಲಿ ಒಂದು ಪ್ರಶಾಂತತೆ, ಒಂದು ತುಂಬ ತುಂಬ ಅಂತ ಹೇಳಿದರೆ ತುಂಬ ಒಂದು ಪ್ರಶಾಂತವಾದ ಜಾಗ, ಪ್ರಕೃತಿ ಸೌಂದರ್ಯವನ್ನು ಹೊಂದಿರುವಂತಹ ಜಾಗ. ಪಶ್ಚಿಮ ಘಟ್ಟದ ಹಲವು ಭಾಗಗಳ ಭಾಗಗಳಲ್ಲಿ ನಮಗೆ ತಿಳಿರುವಂತೆ ಗಂಗಾಮೂಲ, ಗಂಗಾಮೂಲದ ಒಂದು ಅಲ್ಲಿಯ ಮೂಲಸ್ಥಾನದಲ್ಲಿ ಕೂಡ ಋಷಿ ಮುನಿಗಳು ತಪಸ್ಸು ಮಾಡಿಕೊಂಡಿರುವಂಥ ಜಾಗವನ್ನು ನೋಡ್ಬೋದು. ಅದೇ ರೀತಿ ಈ ಈ ಭಾಗದಲ್ಲಿ ನಮ್ಮ ಸ್ವರ್ಣ ನದಿಯ ಭಾಗದಲ್ಲಿ ಕೂಡ ಋಷಿ ಮುನಿಗಳು ತಪಸ್ಸು ಮಾಡಿಕೊಂಡು ಇದ್ದಂಥ ಜಾಗ ಇದು ಆಗಿರ್ಬೋದು ಅಂತ ಒಂದು ಭಾವನೆ ನಮಗೆ ಮೂಡ್ತದೆ. ಇಲ್ಲಿ ಸಾಕಷ್ಟು ಬಾರಿ ಜೈನ ಮುನಿಗಳು ಸಂಚಾರ ಮಾಡ್ತಾಯಿದ್ರು, ಇಲ್ಲಿ ಋಷಿ ಮುನಿಗಳಿದ್ದರು, ವೈದಿಕ್ ವೈದಿಕರಿದ್ದರು ಅನ್ನೋ ಹಲವು ದಾಖಲೆಗಳು ಇಲ್ಲಿ ಸಿಗ್ತದೆ. ಯಾಕೆಂದರೆ ಕನ್ಯಾಲು ಭಾಗದಲ್ಲಿ ಹಿಂದೆ ವೈದಿಕ್ ವೈದಿಕರು ಇದ್ದರು ಅನ್ನೋ ದಾಖಲೆ ಕೂಡ ಸಿಗ್ತದೆ. ಅದೇ ರೀತಿ ಜೈನ ಮುನಿಗಳು ಈ ಭಾಗದಲ್ಲಿ ಬಂದಿದ್ದರು. ಇಲ್ಲಿ ಈ ಕ್ಷೇತ್ರವನ್ನು, ಈ ಬ್ರಹ್ಮ ದೇವಸ್ಥಾನವನ್ನು ನೋಡಿ ಇದು ತುಂಬ ಪವಿತ್ರವಾದ ಜಾಗ ಅಂತೇಳಿ ಹೋದರು ಅನ್ನೋದು ಅನ್ನುವಂಥ ವಿಚಾರವನ್ನು ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ಕಾಲಾನ್ ಭಾಗದಲ್ಲಿ ಈಗಲೂ ಇದಕ್ಕೆ ಪೂಜೆ ಆಗ್ತಾ ಉಂಟು. ಕನ್ಯಾಲು ಭಾಗದ ಮಲೆಕುಡಿಯರು ಇದರ ರಕ್ಷಣೆಗೆ ನಿಂತು ಇಲ್ಲಿಯ ಒಂದು ಪೂಜೆ ಪುರಸ್ಕಾರವನ್ನು ಪ್ರತಿ ವರ್ಷ ನಡೆಸಿಕೊಂಡು ಬರ್ತಾರೆ. ಅದೇ ರೀತಿ ಇಲ್ಲಿಗೆ ಅವರು ಬೇರೆಯವರನ್ನು ಬರಲಿಕ್ಕೆ ಬಿಡುವುದಿಲ್ಲ, ಅಂದರೆ ಅವರ ಅನುಮತಿ ಇಲ್ಲದೆ ಬೇರೆಯವರು ಇಲ್ಲಿ ಬಂದು ಬರುವಂಥದ್ದು ನಿಷಿದ್ಧ. ಗಂಗಾಮೂಲದ ಒಂದು ಪವಿತ್ರವಾದ ತೀರ್ಥಸ್ಥಾನ ನಾಗತೀರ್ಥ ಮತ್ತು ವರಾಹ ತೀರ್ಥ. ಅದೇ ರೀತಿ ಇದು ಬ್ರಹ್ಮತೀರ್ಥವಾಗಿ ನಮಗೆ ಕಾಣ್ತಾ ಉಂಟು.
ಈದು ಗ್ರಾಮದಲ್ಲಿ ನಡೆಯುವಂಥ ಮೊಯಿಲ್ನಾಯದ ಒಂದು ದೈವದ ಮೂಲಸ್ಥಾನ ಇರುವುದು ಕನ್ಯಾಲ್ ಭಾಗದಲ್ಲಿ. ಇಲ್ಲಿಯ ಒಂದು ಸಂಪಿಗೆ ಮರ ಇಲ್ಲಿಯ ಒಂದು ತುಂಬ ವಿಶೇಷವಾದ್ದು. ಇದರ ಬಗ್ಗೆ ಮೊದಲ ವಿಡಿಯೋದಲ್ಲಿ ನಾನು ಸ್ವಲ್ಪ ಕೊಟ್ಟಿದ್ದೇನೆ. ಅದೇ ರೀತಿ ಬ್ರಹ್ಮ ದೇವಸ್ಥಾನ ಕೂಡ ತುಂಬ ವಿಶೇಷವಾದ್ದು. ಇದು ಅಪರೂಪದಲ್ಲಿ ಅಪರೂಪ. ನೂರು ಇನ್ನೂರು ವರ್ಷಗಳ ಹಿಂದೆ ಇಲ್ಲಿ ಮಲೆಕುಡಿಯ ಸಮುದಾಯ ಇಲ್ಲಿ ಇರುವಂಥ ಕನ್ಯಾಲ್ ಮನೆಯಲ್ಲಿ, ದೊಡ್ಡ ಮನೆಯಲ್ಲಿ ನೂರು ಇನ್ನೂರು ಕುಟುಂಬ ಒಟ್ಟು ಜನರು ಒಟ್ಟಿಗೆ ಇದ್ದಂಥ ಒಂದು ಭೂಮಿ ಇದು. ಇಲ್ಲಿ ಹೇಳಿದಂತೆ ನಾನು ಇಪ್ಪತ್ತೆಂಟು ದೈವಗಳನ್ನು ಗುರುತಿಸಿದ್ದೇನೆ. ಅಂದರೆ ಇಲ್ಲಿ ಪ್ರತಿ ಒಂದು ಗಲ್ಲಿ ಗಲ್ಲಿಗೂ ಪ್ರತಿ ಒಂದು ಜಾಗದಲ್ಲಿ ಕೂಡ ದೈವಗಳು ಉಂಟು. ಈ ವಿಶೇಷವಾದ ವಿಡಿಯೋವನ್ನು ಎಲ್ಲರೂ ನೋಡಿದಿರಲ್ಲ, ಎಲ್ಲರಿಗೂ ನಮಸ್ಕಾರ.